ಬರ್ರಿ ಮತ್ತೊಮ್ಮೆ ಬಾಯ್ ಬಾಯ್.
ಶಾಸಕರ ಹುಟ್ಟುಹಬ್ಬ ಅನಾಥ ಆಶ್ರಮದ ವಾಸಿಗಳಿಗೆ ಸಮವಸ್ತ್ರ ವಿತರಿಸಿದ ವಿಠ್ಠಲ್ ಜಕ್ಕಾ. ಇಳಕಲ್ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶಾಸಕರಾದ ವಿಜಯಾನಂದ ಎಸ್ ಕಾಶಪ್ಪನವರ ಐವತ್ತು ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ನಗರದ ಆಶಾದೀಪ ಸಂಸ್ಥೆಯ ನವಜೀವನ ವೃದ್ಧಾಶ್ರಮದಲ್ಲಿ ಹಿರಿಯ ನಾಗರಿಕರಿಗೆ ಹಾಗೂ ವಿಶೇಷ ಚೇತನರಿಗೆ ಅನ್ನ ಸಂತರ್ಪಣೆ ಹಾಗೂ ಸಮವಸ್ತ್ರ ವಿತರಣೆಯನ್ನು ವಿಠ್ಠಲ್ ಜಕ್ಕಾ ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಯಲ್ಲಪ್ಪ ಪೂಜಾರಿ, ಹನುಮಂತ ತುಂಬತ್, ಶರಣಪ್ಪ ಅಮರಾವತಿ, ಶರಣಗೌಡ ಕಂದಕೂರ್, ಚಂದ್ರು ಅಪ್ಪಾಜಿ, ರಘು ಹುಬ್ಬಳ್ಳಿ, ಸಂಗಮೇಶ ಸಜ್ಜನ್, ಸಚಿನ್ ಚೇಗೂರ್, ಸಚಿನ್ ಸಾಲಿಮಠ ಉಪಸ್ಥಿತರಿದ್ದರು.
ಬಾಯ್
ಬರ್ರಿ ವಿನೋದರ,
ಬಾ ಬಾಯ್.
ಏ ಬರ್ರಿ.
ಕಾರ್ಯಕ್ರಮ ಇದು ಮಾಡಕ್ ಬಂದಿಲ್ಲ ಬಾ, ಇಲ್ಲ ಅದು ಸಾಮೂಹಿಕ ಕಾರ್ಯ.
ಸಾಮೂಹಿಕ ಬರ್ರಿ ಬರ್ರಿ.
Happy birthday to you. Happy birthday to you. Happy birthday to you. Happy birthday to you, Vijayanand Kashappanavar sir. Happy birthday to you.
ಏನು ವೃದ್ಧಾಶ್ರಮಗಳು ನಡ್ಕೊಂಡ್ ಬಂದಿದ್ದಾರೆ.
ಕನ್ನಡ ತೋರಿಸ್ತೇನೆ ಹಂಗೆ ಹಾ
ಅವ್ರ ಜೊತೆಯಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಅಂದ್ರೆ ನಮ್ಮ ಈ ಕ್ಷೇತ್ರದಲ್ಲಿ ರಾಜ ಇದ್ದಂಗ ಅವ್ರು ಯಾವತ್ತಿಗೂ ಬಡವರ ಬಂಧು ಮತ್ತು ದೀನದಲಿತರ ಬಂಧು ಅಂತ ನಾವು ಹೇಳ್ತೀವಿ. ಯಾಕಂತಂದ್ರೆ ಅವರು ಒಂದು ಏನು ಒಂದು ಶಕ್ತಿ ಬಡವರ ಮೇಲಿದೆ, ಬಡವರ ಒಂದು ಆ ವಿಚಾರ ವಿಚಾರದಲ್ಲಿ ಇರ್ತೈತಿ. ಹಂಗಾಗಿ ಈ ಒಂದು ವೃದ್ಧಾಶ್ರಮಗಳು ನಮ್ಮ ಇಳಕಲ್ ಭಾಗದಲ್ಲಿ ಸುಮಾರು ಮೂರು ವೃದ್ಧಾಶ್ರಮಗಳಿದಾವ. ಆ ಮೂರು ವೃದ್ಧಾಶ್ರಮಗಳಿಗೂ ಕೂಡ ಅವರ ಒಂದು ನೆರಳು ಇರ್ತೈತಿ. ಅದ್ರ ಜೊತೆಯಲ್ಲಿ ನಮ್ಮ ನಾಯಕರು ಕೂಡ, ನಾವು ಏನು ನಗರಸಭೆ ಸದಸ್ಯರು ಏನಿದೀವಿ, ನಮ್ಮ ವಿಠ್ಠಲ್ ಜಕ್ಕನ್ನವರು ಮತ್ತು ಇನ್ನಿತರ ನಮ್ಮ ಅಧ್ಯಕ್ಷರು ಕೂಡ ಬರ್ಬೇಕಾಯ್ತು. ಇಲ್ಲಿ ನಮ್ಮ ತುಂಬದವರು ಬಂದಿದ್ದಾರೆ ಮತ್ತು ನಮ್ಮ ಶರಣಪ್ಪರು ಕೂಡ ಬಂದಿದ್ದಾರೆ. ಹಾಗಾಗಿ ನಮ್ಮ ಸುರೇಶ್ ಅವರು ಕೂಡ ಬರ್ಬೇಕಾಯ್ತು. ಇದ್ರ ಜೊತೆಯಲ್ಲಿ ನಾವು ಎಲ್ಲರೂ ತಮ್ಮ ಒಂದು ಆ, ಕಷ್ಟ ಸುಖಗಳಲ್ಲಿ ನಾವು ಭಾಗಿ ಇದ್ದೇವೆ ಅಂತೇಳಿ ಒಂದು ನಮಗೊಂದು ಭರವಸೆಗಳನ್ನ ನಾವು ಇವತ್ತಿನ ದಿವಸ ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ನಮಗೆ ಈ ವೃದ್ಧಾಶ್ರಮ ಅಂದ ತಕ್ಷಣ ನಮ್ಗೆ ಯಾರೂ ಇಲ್ಲ ಅನ್ನೋ ಮನೋಭಾವನೆ, ವೃದ್ಧ ಅಂದ ತಕ್ಷಣ ಅರವತ್ತು ವರ್ಷ ಮೇಲ್ಪಟ್ಟಂತವ್ರು ಅವರು ಆ ಮನೋಭಾವನೆಗೆ ಖಿನ್ನತೆಗೆ ಒಳಪಟ್ಟಿರ್ತಾರ. ಆ ಖಿನ್ನತೆಗೆ ಒಳಪಡಬಾರ್ದು. ಅವ್ರ ಜೊತೆಯಲ್ಲಿ ಸರ್ಕಾರ ಇದೆ, ಸರ್ಕಾರದ ಜೊತೆಯಲ್ಲಿ ಜನಪ್ರತಿನಿಧಿಗಳು ಇದ್ದಾರೆ, ಆ ಮತ್ತೆ ಇನ್ನಿತರ ಶ್ರೀಮಂತರು ಕೂಡ, ದಾನಿಗಳು ಕೂಡ, ಆ ವಿಠಲ್ ಜಕ್ಕನಂತ ದಾನಿಗಳು ಕೂಡ ಇದ್ದಾರೆ. ತಮಗ ಇವತ್ತಿನ ದಿವಸ ಈ ಒಂದು ಸಮವಸ್ತ್ರಗಳ ಕೊಡೋದ್ರ ಜೊತೆಯಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇದ್ದೇವೆ, ನೀವು ಏನು ಕುಗ್ಗಬೇಡ್ರಿ ಅಂತ ಹೇಳಿ ತಮಗ ಒಂದು ಧೈರ್ಯವನ್ನು ತುಂಬುವಂತ ಕೆಲಸ ಇವತ್ತಿನ ದಿವಸ ನಮ್ಮ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ ಹುಟ್ಟು ಹಬ್ಬ ಅಂಗವಾಗಿ. ಯಾಕಂತಂದ್ರೆ ಹುಟ್ಟು ಹಬ್ಬ ಅಂದ ತಕ್ಷಣ ಸಂಭ್ರಮಾಚರಣೆ ಮಾಡ್ಕೊಳ್ಳೋದಲ್ಲ, ಜೊತೆಯಲ್ಲಿ ನಾವು ಬಡವರ ಜೊತೆಯಲ್ಲಿದ್ದೇವೆ, ನಿಮ್ಮ ಒಂದು ಕುಂದು ಕೊರತೆಗಳ ಜೊತೆಯಲ್ಲಿದ್ದೇವೆ ಅಂತ ಹೇಳಿ ನಾವು ಇಲ್ಲಿ ಬಂದು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವೆಲ್ಲನೂ ಇದನ್ನ ತಮ್ಮ ಒಂದು ಈ ಒಂದು ಕಾರ್ಯಕ್ರಮವನ್ನು ಆ ಇಲ್ಲಿರುವಂತ ಒಂದು ಅಧ್ಯಕ್ಷರು ಏನು ಎಲ್ಲರೂ ಕೂಡ ಪಾಲ್ಗೊಂಡು ಏನು ಮಾಡಿದ್ದೀವಿ, ಇದು ಯಶಸ್ವಿ ಆಗಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.